ಶಿಕ್ಷಣದ ಮಹತ್ವವನ್ನು ಸಾರಿದಂತಹ ಶ್ರೀ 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 ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ನುಡಿಗಳನ್ನು ನೆನಪಿಸಿಕೊಳ್ಳುತ್ತಾ, ಯಾಕಾಗಿ ಶಿಕ್ಷಣ? ದುಡಿಯಲಿಕ್ಕ, ಹೆಸರು ಗಳಿಸಲಿಕ್ಕ, ಶಿಕ್ಷಣತನದಿಂದ ಗರ್ವತನವನ್ನು ಬೆಳೆಸಿಕೊಳ್ಳಲಿಕ್ಕ, ಮನುಷ್ಯತ್ವದ ಅಸ್ತಿತ್ವಕ್ಕಾಗಿ ಶಿಕ್ಷಣ, ಮೌಲ್ಯದ ತಿಳುವಳಿಕೆಗಾಗಿ ಶಿಕ್ಷಣ, ಭವಿಷ್ಯದ ಬೆಲೆಗಾಗಿ ಶಿಕ್ಷಣ ಎಂದು ನಿಮ್ಮೆಲ್ಲರ ಮುಂದೆ ಈಗ ಶಿಕ್ಷಣದ ಮಹತ್ವದ ಕುರಿತು ಮೂಲಕ 8ನೇ ತರಗತಿ ವಿದ್ಯಾರ್ಥಿಗಳು ನಾಟಕವನ್ನು ಪ್ರಸ್ತುತಪಡಿಸಲಿದ್ದಾರೆ.
ನಾವು ನಿಮ್ಮ ಮುಂದೆ ನಟಿಸುತ್ತಿರುವ ನಾಟಕದ ಹೆಸರು ಯಾಕಾಗಿ ಶಿಕ್ಷಣ, ಯಾಕಾಗಿ ಶಿಕ್ಷಣ.
ಯಾಕಾಗಿ ಶಿಕ್ಷಣ, ಯಾಕಾಗಿ ಶಿಕ್ಷಣ,
8ನೇ ತರಗತಿ ವಿದ್ಯಾರ್ಥಿಗಳಿಂದ ಯಾಕಾಗಿ ಶಿಕ್ಷಣ, ಯಾಕಾಗಿ ಶಿಕ್ಷಣ.
ಯಾಕಾಗಿ ಶಿಕ್ಷಣ, ಯಾಕಾಗಿ ಶಿಕ್ಷಣ.
ಅಮ್ಮ, ಸ್ಕೂಲಿಗೆ ಹೋಗಿ ಬರ್ತೀವಿ.
ತಮ್ಮ, ಎದೆಯಲ್ಲಿ ಕಲ್ಲಿರೋನ್ಗೆ ಇದೆಲ್ಲ ಅಂಟಲ್ಲ. ನಡಿ ನಡಿ, ಟೈಮ್ ಆಯ್ತು.
ಅಯ್ಯೋ ನನ್ ಮಕ್ಕಳು, ಇವತ್ತೇನು ಇಷ್ಟು ಬೇಗ ಸ್ಕೂಲಿಗೆ ಹೋಗ್ತಾ ಇದ್ದಾರೆ, ಮುಂದೆ ಹೋಗಿ ಕಲೆಕ್ಟರ್ ಆಗ್ತಾರೇನೋ.
ನೋ ವೇ, ಇಲ್ಲ, ಚಾನ್ಸೇ ಇಲ್ಲ. ನಾ ಓದಿದ್ರು ಕಲೆಕ್ಟರ್ ಆಗುವುದೇ ಇಲ್ಲ.
ಅಪ್ಪ ಮಂಜುನಾಥ, ನಿನ್ ಚರಿತ್ರೆ ನಂಗ್ ಗೊತ್ತಿಲ್ವಾ? ನಿನ್ ತಮ್ಮ ನೋಡು ಎಷ್ಟ್ ಚೆನ್ನಾಗ್ ಓದ್ತಾನೆ.
ನಾನ್ ನಿಂಗ್ ಮೊದ್ಲೇ ಹೇಳ್ದೆ ತಾನೆ ನನಗೆ ಓದು ಹತ್ತಲ್ಲ ಅಂತ, ಆದ್ರೂ ಏಕೆ ಸೇರಿಸಿದೆ? ನೋಡು.
ನೋಡು ಮಗ, ಪ್ರಪಂಚದಲ್ಲಿ ಏನ್ ಬೇಕಾದ್ರೂ ಸಂಪಾದಿಸ್ಬೋದು, ಆದ್ರೆ ವಿದ್ಯೆನಲ್ಲ.
ಆಯ್ತ್ ಬಿಡು, ಅಳ್ಬೇಡ, ಹೋಗ್ತೀನಿ.
ಸರಿ ಆಯ್ತು, ಹುಷಾರಾಗಿ ಹೋಗು.
ಹೋಗ್ ಬರ್ತೀವಮ್ಮ.
ಆಯ್ತು.
ಲಕ್ಷ್ಮೀ, ಗುರು ಸ್ಕೂಲ್ ಲೇಟ್ ಆಗಿದೆ, ಬರ್ರು.
ಬಂದೆ ಅಮ್ಮ.
ಏ, ಇದು ನನ್ನ ಬುಕ್ ಯಾಕೆ ಇಟ್ಟುಕೊಂಡಿದೆ? ಅದು ನನ್ನ ಬುಕ್, ನೀ ಕೊಡಿ.
ನಿಂದಲ್ಲ, ನಂದು.
ಅದು ನಂದು.
ನಂದು.
ಏ ಕೊಡಿ.
ತಗೋ ನಿನ್ ಬುಕ್ಕು.
ಅಯ್ಯೋ, ಯಾಕೆ ಬುಕ್ ಕಿತ್ತಾಡ್ತಿದ್ರ? ಅವ್ರ ಬುಕ್ ಕೊಟ್ಬಿಡು.
ಹೋಗ್ ಮಮ್ಮಿ, ಬರೇ ಹುಡುಗಿಯರಿಗೆ ಸಪೋರ್ಟ್ ಮಾಡ್ತೀಯ ನೀನು.
ಅದು ಸಪೋರ್ಟ್ ಅಲ್ಲ ಕಣೋ, ಹೆಣ್ಮಕ್ಳು ಸಮಾಜದಲ್ಲಿ ಓದಿ ಒಳ್ಳೆ ಹೆಸರು ಪಡ್ಬೇಕೆಂಬ ಆಸೆ.
ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ರು ಅಂತ ಯುವರಾಜ್ ಭಟ್ ಅವರು ಹೇಳಿದ್ದಾರೆ.
ಅಯ್ಯೋ ತರ್ಲೆ, ಸಸ್ಯ ಹುಷಾರ್ ಕರ್ಕೊಂಡು ಹೋಗು.
ಏ ಬಾರಿ ಬಾರಿ ಹೋಗೋಣ.
ಬಂದೆ ಅಣ್ಣ.
ಎಲ್ಲರೂ ಶಾಲೆಗೆ ಹೋದ್ರೆ ಅವರು ಎಲ್ಲಿದ್ದಾರೆ? ಹೋಗಬಾರದೆಂದು ತಪ್ಪಿಸಿಕೊಂಡಿದ್ದಾರೆ. ಎಲ್ಲಿದ್ದಾರೆ ಅವರು?
ಲೋ ಶಂಕರ, ಅಲ್ಲಿ ನೋಡು, ಮದರ್ ಇಂಡಿಯಾ ಫುಲ್ ಗರಮು, ಹೋದ್ರೆ ಚಟ್ನಿನೇ.
ಅಣ್ಣ ಏನ್ ಮಾಡೋದು?
ಐಡಿಯಾ ಐತಲ್ಲಿ, ಒಲೆಯ ಮಾತಲ್ಲಿ. ನೀನ್ ಹೋಗ್ ಸೈಡಲ್ಲಿ ಬ್ಯಾಗ್ ತಗೊಂಡ್ ಬಾ. ಬಾ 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 ಬಾ.
ಅಣ್ಣ ಬಂದೆ. ಲೋ ಅಣ್ಣ ಇಲ್ಲೇ ಇದ್ರೆ ಅಮ್ಮ ತೆಗೆದುಕೊಳ್ಳುತ್ತಲ್ಲ. ಬಾ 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 ಬಾ.
ಮದರ್ ಇಂಡಿಯಾ ಟಾಟಾ.
ಟಾಟಾ.
ನಿಂತ್ಕೋರು ನಿಂತ್ಕೋರು, ಸಂಜೆ ಮನೆಗೆ ಬರ್ರಿ, ಮಾಡ್ತೀನಿ. ಬಟ್ಟೆ ಒಗಿತಂಗ ಒಗಿತೀನಿ ನಿಮಗೆ.
ನಾ ಬರಕಿಲ್ಲ.
ಕಮಲಕ್ಕ, ಶಾರದಕ್ಕ, ಇವಾಗ ಬರ್ರು ಪಂಚಾಯತ್ ಹುಡುನು ಬನ್ನಿ.
ಅಕ್ಕ,
ಅಕ್ಕ, ಚಾ ಆಯ್ತು ನಿಮ್ದು?
ಆಯ್ತ್ರಿ, ನಿಮ್ದು?
ಅಕ್ಕ, ನಂದಾಯ್ತು. ತಿಂಡೇನು ಮಾಡಿದ್ರ?
ರೊಟ್ಟಿ ಬಡಿದ್ ಬಡಿದು ಸಾಕಾಯ್ತು. ಬರೇ ಮನೆ ಕೆಲಸನಲ್ಲಿ ದಿನ ಹೋಯ್ತು ನಮ್ದು.
ನಾನ ಈಗಷ್ಟೇ ಪಲಾವ್ ಮಾಡಿ ಬಂದೀನಿ.
ನಿನ್ನೆ ಅನ್ನ ಉಳಿದಿತ್ತು, ಅದನ್ನೇ ಒಗ್ಗರಣೆ ಹಾಕ್ಬೇಕು.
ಅಕ್ಕ, ಬಾಜು ಮನಿ ಸುದ್ದಿ ಗೊತ್ತಾ?
ಏನು?
ಬಾಜು ಮನಿ ಹುಡುಗಿ ಲವ್ ಮಾಡ್ತಾಳಂತ ಅಕ್ಕ.
ಯಾವ ಹುಡುಗ?
ರಾಮನ್ ಮಗ ಅಕ್ಕ.
ಬೇಡೋ ಬೇಡ, ಎಂತೆಲ್ಲ ಸವಸ ನಮಗೆಲ್ಲ ಬೇಡ.
ಅಕ್ಕ, ಕೇಳೋದೆಲ್ಲ ಕೇಳ್ತಿ, ಹೇಳೋದೆಲ್ಲ ಹೇಳ್ತಿ, ಎಲ್ಲಾ ವಿಷಯ ನೀನ ಪಂಚಾಯತಿ ಮಾಡ್ತೀಯಲ್ಲ.
ಆ ಎಲ್ಲ ನನ್ ಮೇಲೆ ಬಾ ನೀನು.
ನಿಮ್ಮಗ ಸ್ಕೂಲಿಗೆ ಹೋದ್ರಾ?
ಅಯ್ಯೋ, ಅವರ ಕಾತ ತಡ್ಕೊಂಡೆ ಸ್ಕೂಲಿಗೆ ಕಲ್ಸೋಕೆ ಸಾಕಾಗೋಯ್ತು.
ಅಯ್ಯೋ, ನನ್ನ ಮಕ್ಕಳು ಕೈಗೂ ಸಿಗದೆ ತಿಂಡಿನೂ ಮಾಡದೆ ಓಡ ಹೋಗಬಿಟ್ಟರು ಪಾಪ.
ಏನೇ ಆಗ್ಲಿ ಎಲ್ಲಾ ಮಕ್ಕಳು ಚೆನ್ನಾಗಿ ಓದಿ ಸಮಾಜದ ದೊಡ್ಡವರಾದ್ರೆ ಸಾಕು.
ಹೌದು, ನೀ ಹೇಳುದು ಸರಿ.
ಹೌದು ಹೌದು, ನೀವು ಹೇಳುದು ಸರಿ. ನಾ ಹೋಗೋನ್ ಬರ್ರಿ ಇವಾಗ ಹೋಗಿ ನಾನು ಬಟ್ಟೆ ಒಗಿಬೇಕು.
ಹೌದು, ನಾನು ಅಡ್ಗೆ ಮಾಡ್ಬೇಕು.
ಆಯ್ತು.
ಏನ್ಲ ಚಿಕ್ಕ, ಇಷ್ಟ ಬೇಗ ಸ್ಕೂಲಿಗೆ ಹೋಗ್ತಿದ್ಯಲ್ಲ?
ಏ ಹೋಗೋ, ನನಗೇನು ಸ್ಕೂಲಿಗೆ ಹೋಗಕ್ಕೆ ಹುಚ್ಚಿಡ್ದಿಲ್ಲ. ಆ ಸ್ಕೂಲಿಗೆ ಹೋಗಿಲ್ಲ ಅಂದ್ರೆ ಆ ಹೆಡ್ ಮಾಸ್ಟರು, ಅದಕ್ಕೆ ನಾನು ಸ್ಕೂಲಿಗೆ ಹೋಗ್ತಾ ಇರೋದು.
ಬಿಡು.
ಅತ್ತಿಗೆಗೆ ಅಡುಗೆ ಚಿಂತೆ ಆದ್ರೆ ಸೊಸೆಗೆ ಸೀರೆ ಚಿಂತೆ ಅಂತೆ. ನೆಟ್ಗೆ ಪಾಸ್ ಆಗೋರೆಲ್ಲ ಫಸ್ಟ್ ರ್ಯಾಂಕ್ ಇಲ್ಲಿಂದ ಬಂತು. ನಾನು ನಿಂತರ ಕ್ಲಾಸ್ ಅಲ್ಲ ಮಾಸ್.
ವಾ ವಾ, ಎಲ್ಲ ಚಿಕ್ಕ ಫಿಲಿಂ ಸ್ಟಾರ್ ಚಿಕ್ಕನನ್ನ ಹಾಗೆ ಕಾಮಿಡಿ ಮಾಡ್ತೀಯಾ?
ಶರ್ಟ್ ಅರ್ಶಿನ ಲೇಕಿದೆಯಾ?
ಸ್ಕೂಲಿಗೆ ಲೇಟ್ ಆಯ್ತು, ಲೇಟ್ ಆದ್ರೆ ಟೀಚರ್ ಹೊಡಿತಾರೆ.
ಅಯ್ಯೋ ಅಷ್ಟೇ, ನಾ ಸ್ಕೂಲಿಗೆ ಲೇಟ್ ಆದ್ರೆ ಬಂಕ್ ಕೊಡಿನ ಏನಂತೀರು?
ನಾವ್ ರೆಡಿ.
ನಾ ಬಂಕ್ ಹಾಕಲ್ಲಪ್ಪ, ನಮ್ಮ ಮಮ್ಮಿಗೆ ಗೊತ್ತಾದ್ರೆ ಬಾಸ್ಕೊಂಡೇನೆ.
ನಾನು ಬಂಕಾಕಲ್ಲಪ್ಪ, ಓದ್ಕೊಳ್ಬೇಕು.
ತಮ್ಮ, ಸ್ಟ್ರೈಟ್ ಆಗಿ ಒಂದ್ ಮಾತಾಡ್ತೀನಿ ಕೇಳು. ಬಂಕ್ ಹಾಕವ್ರೆಲ್ಲ ದೊಡ್ಡ ಮನ್ಸರಾಗವ್ರೆ.
ಯಾಕ್ ಲಕ್ಷ್ಮಿ ಗುರಾಯಿಸ್ತಿದ್ಯಾ?
ಲೋ ಅಣ್ಣಂದಿರ, ಕ್ಲಾಸಿಗೆ ಹೋಗಿ ಓದಕ್ಕೆ ಏನ್ ದಾಡಿ ನಿಮ್ಗೆ?
ನಮ್ ದಾಡಿ ನಮ್ಗೆ ಎಲ್ಲರೂ ಎಂಜಾಯ್ ಮಾಡಕ್ ಹೇಳಿದಾರೆ ಗೊತ್ತಾ?
ಹಾ ಹೌದು, ನಿಮ್ಮಮ್ಮ ಕಡೆ ಹೋಗಿ ಹೇಳ್ತೈತೆ ತಡೀರಿ.
ಈಗ ಪ್ರಾಬ್ಲಮ್ ಎಲ್ಲ ಹೋಯ್ತು, ಈಗ ಬಂಕ್ ಹಾಕೊಂಡ್ ಬರ್ರಿ.
ಲೋ ಮಂಜ, ಟಗರ್ ಪುಟ್ಟಿ ಒಂದ್ಸಲ ಮನೇಲಿ ಫಿಟ್ಟಿಂಗ್ ಇಟ್ರೆ ಚಟ್ನಿನೇ.
ಕ್ಲಾಸಿಗೆ ಚಕ್ಕರ್ ಹಾಕ್ಬೇಕಂದ್ಮೇಲೆ ಟೀಚರ್ಸ್ ಪೇರೆಂಟ್ಸ್ ಅಂತ ಲೆಕ್ಕ ಹಾಕ್ಬಾರ್ದು.
ಓ ಭ್ರಮೆ, ಲೋ ಮಂಜ, ನೋಡಿ ನಿಮ್ಮಮ್ಮ ಬರ್ತಾಳೆ.
ಬಿಟ್ಬಿಡ್ತೀವ. ಕೆಡ್ತಲ್ಲಪ್ಪ ಕೆಲ್ಸ. ಬರ್ರೋ ಬರ್ರೋ.
ಬರೋ.
ಹೆಲ್ಮೆಟ್ ಇದ್ರು.
Hi girls.
ಕತ್ತೆಗಳ, ನಿಮ್ಗೆ ಹೆಣ್ಮಕ್ಳಂದ್ರೆ
ಸ್ವಲ್ಪ ಗೌರವನೇ ಇಲ್ವಾ?
ಇಲ್ಲ.
ನಮ್ಮ ಅಪ್ಪನ ಕಡೆನೇ ಹೇಳ್ತೀನಿ ತಡೀರಿ ನಿಮ್ಮ ಹೆಸರು.
ಅಯ್ಯೋ
ಅವ್ರಪ್ಪಂಗೆ ತೂ ಬರ್ರು.
ವಾ ವಾ ವಾ, ಏನ್ ಎಂಟ್ರಿ! ಅಯ್ಯೋ ಕಳ್ಳನ್ ಮಕ್ಳು ನನ್ನೇ ಬಿಟ್ಟ ಕೂತ್ಕೊಂಡ್ಬಿಟ್ಟವ್ರೆ.
ಲೋ ಶರ್ತಾ, ಸರ್ ಬಂದಿದ್ದಾರ ನೋಡ್ಕೊಂಬಾರು. ಯಾಕೋ ಸುಳ್ಳು ಹೇಳ್ತೀಯಾ? ಸರ್ ಬಂದಿಲ್ಲ.
ನಂಗ್ ಗೊತ್ತಿದ್ದಕ್ಕೆ ಕಳಿಸಿದ್ದು, ಬಾ ಕೂತ್ಕೋ.
ಸರಿ ಬಿಡು.
ಅಯ್ಯೋ ಬಿದ್ದದ ಬಿದ್ದದ ಬಿದ್ದದ.
ಏ, ಯಾಕೆ ಹೊಡ್ತಿದ್ಯಾ?
ನಾ ಹೊಡ್ದಿದ್ ನೀ ನೋಡ್ದ? ಇವ್ ನೋಡ್ದಿದ್ದು.
ಹೊಡ್ದಿದ್ ನೋಡಿದೀನಿ ನಾನು.
ಇವ್ ನೋಡ್ದಿದ್ದು.
ಸರಿ ಬಿಡು. ಎರಡು ಜಡೆಯನ್ನು ಎಳೆದು ಕೇಳುವೆನು.
ಎಷ್ಟ್ ಸಲ ಸರ್ ಇದ್ದಾರೆ ಹುಡುಗಿಯರ್ದು ಜಡೆಗಳನ್ನು ಎಳಿಬಾರ್ದಂತ ನೀವು ಮತ್ತೆ ಹೇಳ್ತೀರಲ್ಲ.
ಗುರುಗಳು ಹೇಳಿದ ಮಾತುಗಳೆಲ್ಲ ಎಂದೂ ನಿಜವಲ್ಲ ಗೆಳೆಯ, ಎಂದೂ ನಿಜವಲ್ಲ.
ಉದ್ಧಾರ ಆಗಲ್ಲ.
ನಮ್ಮಮ್ಮ ಹುಡ್ದಾರ್ ಕಟ್ಟಿದ್ದಾರೆ.
ಎಷ್ಟ್ ಹೇಳಿದ್ರು ಅಷ್ಟೇ.
ಸರ್ ಬಂದ್ರು, ಸರ್ ಬಂದ್ರು.
Oh my dear teacher, dear my ದಾರಿ ತೋರು ಗುರುವೇ. ಟನ್ ಟನ್ ಟನ್. ಗುರು ಬ್ರಹ್ಮ ಗುರು ವಿಷ್ಣು ಗುರು ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. Good morning sir.
Very good morning. Sit. ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಇವಾಗ ತಾನೇ ಬಂದ್ವಿ.
ಆಯ್ತು, ಅಟೆಂಡೆನ್ಸ್ ಹೇಳ್ತೀನಿ, ಎಲ್ಲರ ಹೆಸರು ಹೇಳಿ. ಲಕ್ಷ್ಮಿ.
Yes sir.
ಮಂಜ.
ನಿನ್ನೆನೂ ಬಂದಿನಿ ಸರ್, ಇವತ್ತು ಬಂದೀನಿ ಸರ್.
ನೀ ನಿನ್ನೆ ಬಂದಿದ್ದು ನನಗೆ ಗೊತ್ತು, ಇವತ್ತಿನ ಅಷ್ಟೇ ಹೇಳು. ಕೂತ್ಕೋ. ಶರತ್.
Yes sir.
Shankara.
Sir, ನಿಮ್ ಕಣ್ಣು ಮುಂದೆನೇ ಇದ್ದೀನಿ ಸರ್.
ನೀ ನನ್ ಬೆನ್ನಿಂದ ಕೂತಿದ್ಯಾ, ಕೂತ್ಕೋ. ಜಗನ್.
ಯಾವತ್ತಾದ್ರೂ ಬರ್ತಾನೆ ಸರ್.
ಹೋದ ಮಾಸ ಬಂದಿದ್ದು, ಈ ನಾವು ಬರ್ತಾನೇನು. ಗುರು. ಚಿಕ್ಕ.
ಅಡ್ಬಿದ್ದೆ ಗುರುವೇ.
ಇಷ್ಟೊಂದು ಬಿಡ್ಬೇಡ, ಕೂತ್ಕೋ. ಸರಿ, ಇವತ್ತು ಎಲ್ಲರೂ ಬಂದ್ಬಿಟ್ಟಿದ್ದೀರಾ?
ಆಚಾಡಿ ಬೋರ್ ಸರ್.
ಸರಿ, ಇವಾಗ ಏನ್ ಮಾಡೋಣ?
ಅಯ್ಯೋ ಸರ್, ನಿಮಗೇನು ಗೊತ್ತಿಲ್ಲ ಅಂದ್ರೆ ನಾವೇನ್ ಹೇಳೋಣ ಸರ್?
ನಂಗೆಲ್ಲ ಗೊತ್ತು, ಪಾಠ ಕಲಿಸ್ಬೇಕದ ಬರ್ಸ್ಬೇಕು ಅಂತ ಕೇಳ್ತಾ ಇರೋದು. ಕೂತ್ಕೋ. ಆಯ್ತು, ಕೆಲವು ಪ್ರಶ್ನೆಗಳನ್ನು ಕೇಳ್ತೇನೆ, ಸರಿಯಾಗಿ ಉತ್ತರ ಹೇಳಿ.
ಯಾರಾಗ್ತಾರೆ ನೋಡೋಣ ಬನ್ನಿ. ಕನ್ನಡದ ಕೋಟ್ಯಾಧಿ ಕೋತಿ.
ನೀ ಕೋತಿನ, ಕೂತ್ಕೋ. ಅದು ಕನ್ನಡದ ಕೋಟ್ಯಾಧಿ ಕೋತಿ ಅಲ್ಲ, ಕನ್ನಡದ ಕೋಟ್ಯಾಧಿಪತಿ. ಕನ್ನಂಬಾಡಿ ಕಟ್ಟೆ ಕಟ್ಟಿದವರು ಯಾರು?
Sir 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 sir.
ಕೂತ್ಕೊಳ್ರು. ಚಿಕ್ಕ, ನೀ ಹೇಳು.
ಲಡ್ಡು ಬಂದು ಇವನು ಬಾಯಲ್ಲಿ ಬಿತ್ತು.
ಅಯ್ಯೋ ಸರ್, ಅಷ್ಟು ಗೊತ್ತಿಲ್ಲ, ಗೌಂಡಿ ಕೆಲಸದವರು.
ಆಹಾ, ಏನ್ ಹೇಳಿ.
ನಮಸ್ಕಾರ, ಕೂತ್ಕೋ. ಶರತ್, ನೀ ಹೇಳು.
Sir, M Visvesvaraya sir.
Very good, ಕೂತ್ಕೋ. ರಾಮ ಕಾಡಿಗೆ ಯಾಕೆ ಹೋದ?
ಸರ್ ಸರ್ ಸರ್
ಏ ಸುಮ್ಮನಿರೋ, ಎದಕ್ಕ ಗೌಜಿ ಹಾಕ್ತೀರಾ? ಮಂಜ, ನೀ ಹೇಳು.
ಲಡ್ಡು ಬಂದ್ ಇವನ್ ಬಾಯಿಗಿತ್ತು.
ತಿಂತೀಯಾ?
ಬೇಡ.
ಸರ್, ಅದು ನಾ ಟ್ರಿಪ್ಪಿಗೆ ಹೋಗ್ತೀವಲ್ಲ ಸರ್, ಮೋಸ್ಟ್ಲಿ ಶ್ರೀರಾಮನ ಕಡೆಗೆ ಟ್ರಿಪ್ಪಿಗೆ ಹೋದಣ್ಣ ಸರ್.
ಆಹಾ, ಏನ್ ಹೇಳುದು, ಸಾರ್ಥಕ. ಕುಕ್ಕೂರ್ಬೇಡಿ, ಕೂತ್ಕೋ. ಶಂಕರ, ನೀ ಹೇಳು.
ಸರ್, ಅವರ ತಂದೆಗೆ ಮಾತು ಕೊಟ್ಟು ಅರಮನೆಯನ್ನು ತ್ಯಜಿಸಿ ಕಾಡಿಗೆ ಹೋದನು ಸರ್.
ವೆರಿ ಗುಡ್, ಕೂತ್ಕೋ. ನೋಡ್ರು ಚಿಕ್ಕ ಮಂಜ, ನೋಡ್ಕೊಲ್ಲಿರು ನಿಮ್ ತಮ್ಮಂದಿರ್ನ.
ಅಯ್ಯೋ ಸರ್, ಹುಟ್ಟಾಗಿಂದ ನೋಡ್ತೀವಿ ಸರ್, ಇವ್ ನೋಡೇ ಆಗಿಲ್ಲ.
ಇನ್ ಮುಂದಾದ್ರೂ ಕಲೀರಿ. ಒಂದ್ ಪ್ರಶ್ನೆ ಕೇಳ್ತೀನಿ, ಉತ್ತರ ಹೇಳಿ. ಅಕಸ್ಮಾತ್ ಆಗಿ ದೇವರು ನಿಮ್ಮ ಮುಂದೆ ಪ್ರತ್ಯಕ್ಷನಾಗಿ ವರ ಏನ್ ಬೇಕು ಅಂತ ಕೇಳಿದಾಗ ನೀವೇನ್ ಹೇಳ್ತೀರಾ? ಲಕ್ಷ್ಮಿ, ನೀ ಹೇಳೆ.
ದೇವರೇ ದೇವರೇ, ನಾನು ಮುಂದೆ ಚೆನ್ನಾಗಿ ಓದಿ 2 ಲಕ್ಷ ದುಡಿಯುವ ನೌಕರಿ ಸಿಗ್ಬೇಕಂತ ಕೇಳ್ಕೊತೇನೆ ಸರ್.
ವೆರಿ ಗುಡ್, ಕೂತ್ಕೋ. ನೋಡ್ರ, ಅವಳ ಚಂದ ಹೇಳ್ತಾಳೆ. ಮಂಜ, ನೀ ಹೇಳು.
ದೇವ್ರೇ ದೇವ್ರೇ, 2 ಲಕ್ಷ ರೂಪಾಯಿ ದುಡಿಯೋ ಲಕ್ಷ್ಮಿ ನನ್ನ ಹೆಂಡತಿ ಆಗೋಂಗ್ ಮಾಡಪ್ಪ ಅಂತ ಕೇಳ್ಕೊತೀನಿ ಸರ್.
ಓಯ್ ಕತ್ತೆ, ಶಾಲೆಯಲ್ಲಿ ಇದನ್ನೇ ಹೇಳಕ್ ಬರ್ತೀಯ, ಪಾಠ ಕಲೀಲಿಕ್ಕೆ ಬರ್ತೀಯ? ಕೂತ್ಕೋ, ಚೆನ್ನಾಗಿದ್ಯಾ? ಚಿಕ್ಕ, ನೀ ಹೇಳು.
ಅಯ್ಯೋ ಸರ್, ನಾನಂತರೂ ನಮ್ಮ ಹೆಡ್ ಮಾಸ್ಟರಿಗೆ ಸ್ವಲ್ಪ ಕೋಪ ಮಾಡಿ 4 ದಿನ ರಜೆ ಹಾಕೋ ಬುದ್ಧಿ ಕೊಡಪ್ಪ ಅಂತ ಕೇಳ್ಕೊತೀನಿ ಸರ್.
ಅಯ್ಯೋ ತರ್ಲೆ, ಇಂಥದಕ್ಕೆಲ್ಲ ನೀ ಜೋರಿದ್ಯಾ ಬಿಡು. ಅವ್ರ ನಿನ್ ಸುಖಕ್ಕಾಗಿ ಅವ್ರ ಜೀವನ ಹಾಳು ಮಾಡ್ತಾ ಇದೀಯ. ಅವ್ರು ಹೇಳೋದು ನಮ್ಮ ಒಳ್ಳೇದಕ್ಕೆ. ಅವ್ರು ಹೇಳೋದ್ ಮಾತುಗಳನ್ನೆಲ್ಲ ನಾವು ಪಾಲಿಸ್ಬೇಕು. ಕೂತ್ಕೋ, ಚೆನ್ನಾಗಿದ್ಯಾ? ಶಂಕರ, ನೀ ಹೇಳು.
ಸರ್, ಪರೀಕ್ಷೆ ಹಿಂದಿನ ದಿನ ದೇವರು ಬಂದಂಗ ಕ್ವಶನ್ ಪೇಪರ್ ಕೊಟ್ಬಿಟ್ರೆ ಅಷ್ಟೇ ಸಾಕು ಸರ್.
ಶ್ರಮ ಪಟ್ಟು ಅಭ್ಯಾಸ ಮಾಡಿ ಪರೀಕ್ಷೆ ಬರ್ಬೇಕಂತ ಪರೀಕ್ಷೆ ಹೇಳೋದು ಗೊತ್ತಾ? ಶ್ರಮ ಇಲ್ಲ ದೇವ್ರಗಳು ವರ ಕೇಳಿದಾಗ ಎಲ್ಲಿಂದ ಕೊಡ್ತಾರೆ ಆ ದೇವರು? ಚೆನ್ನಾಗಿದ್ಯಾ?
ಸರ್, ದೇವರು ನಿಮ್ಮ ಮುಂದೆ ಪ್ರತ್ಯಕ್ಷನಾದರೆ ನೀವೇನು ವರ ಕೇಳ್ತೀರಾ ಸರ್?
ದೇವರು ಅಕಸ್ಮಾತ್ ಆಗಿ ದೇವರು ನನ್ನ ಮುಂದೆ ಪ್ರತ್ಯಕ್ಷನಾಗಿ ವರ ಏನ್ ಬೇಕು ಅಂತ ಕೇಳಿದಾಗ ನಾನು ಒಳ್ಳೆಯ ಬುದ್ಧಿ, ಒಳ್ಳೆಯ ವಿದ್ವತ್ತು, ಒಳ್ಳೆಯ ಪಾಂಡಿತ್ಯವನ್ನು ಕೊಡಂತ ಬೇಡ್ಕೋತೇನೆ.
ಸರ್, ಯಾರ್ಯಾರ ಹತ್ರ ಏನೇನಿರಲ್ಲ ಎಲ್ರು ಅದನ್ನೇ ಬೇಡ್ಕೋತಾರ ಸರ್. ನಿಮ್ ಹತ್ರ ಬುದ್ಧಿ ಇಲ್ಲ, ನೀವು ಬುದ್ಧಿ ಬೇಡ್ಕೋತಿದ್ರೆ ಅಷ್ಟೇ.
ಅಯ್ಯೋ ಕತ್ತೆ, ನನ್ ಕಡೆ ಬುದ್ಧಿ ಇದೆ. ಒಳ್ಳೆ ಬುದ್ಧಿ ಕೊಟ್ರೆ ನಿಮ್ಗೂ ಇನ್ನಷ್ಟು ಚಲೋ ಪಾಠ ಹೇಳೋಕೆ ಒಳ್ಳೇದಾಗತ್ತೆ. ಕೂತ್ಕೋ. ಆಯ್ತು, ಆಗಿದ್ದಾನೆ ಬಿಡಿ. ಈಗ ಇನ್ನಷ್ಟು ಪ್ರಶ್ನೆಗಳನ್ನ ಕೇಳ್ಬೇಕಿತ್ತು, ಪ್ರಶ್ನೆಗಳನ್ನ ಕೇಳ್ತೇನೆ. ನಮ್ಮ ದೇಶದ ಪ್ರಧಾನಮಂತ್ರಿ ಯಾರು?
ಏನ್ ಸಚಿನ್ ತೆಂಡೂಲ್ಕರ್ ಅಲ್ವಾ?
ಅಲ್ಲ ಕಣೋ, ರಾಕಿಂಗ್ ಸ್ಟಾರ್ ಯಶ್ ಇರ್ಬೋದು.
ಇಲ್ಲ, ದರ್ಶನ್ ಇರ್ಬೋದು. ಹೇಳ್ತಾವ್ರಿ, ಕೇಳೋಣ.
ಲಕ್ಷ್ಮಿ, ನೀ ಹೇಳೆ.
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಸರ್.
ವೆರಿ ಗುಡ್, ಕೂತ್ಕೋ. ವೆರಿ ಗುಡ್. ನೋಡ್ರು, ಅವಳ ಚಿಕ್ಕಳಿದ್ರು ಅಷ್ಟೆಲ್ಲ.
ಅಯ್ಯೋ ಸರ್, ಹೆಣ್ಮಕ್ಳು ಎಷ್ಟು ಓದಿದ್ರೆ ಸರ್, ಕೊನೆಗೆ ಮುಸ್ರಿ ತಿಕ್ಕೋದಂತೂ ಮಿಸ್ ಆಗಲ್ಲ.
ನಿನ್ ಕಲ್ಪನೆ ತಪ್ಪು ಚಿಕ್ಕಣ್ಣ. ಹೆಣ್ಣು ಮುಸ್ರೆ ತಿಕ್ಕೋಕೆ ಸರಿ, ಆದ್ರೆ ಓದಿದರೆ ಸಮಾಜದಲ್ಲಿ ಸಂಸಾರದಲ್ಲಿ ಮುಸ್ರೆ ತಿಕ್ಕವಳೆ ಅವಳು. ಅದಕ್ಕೆ ನಮ್ಮ ಕೇಂದ್ರ ಸರ್ಕಾರ ಬೇಟಿ ಬಚಾವ್ ಬೇಟಿ ಪಡಾವ್ ಅನ್ನೋ ಯೋಜನೆ ಮಾಡಿರೋದು. ಹೆಣ್ಣೊಂದು ಕಲ್ತರೆ ಶಾಲೆಯೊಂದು ತೆರೆದಂತೆ.
ಅಯ್ಯೋ ಸರ್, ಹೆಣ್ಮಕ್ಳು ಏನ್ ಮಾಡ್ಯಾರ ಸರ್? ಎಲ್ಲ ನಮ್ ಗಂಡ್ಮಕ್ಳೇ ಮಾಡಿರೋದು.
ಹೆಣ್ಣು ದೇಶದ ಕಣ್ಣು ಕಂಡ್ರಪ್ಪ. ಶಾಂತಿ ಮಂತ್ರ ಹೇಳಿದ ಮದರ್ ಟೆರೇಸಾ, ಆಕಾಶದ ಎತ್ತರಕ್ಕೆ ತಲುಪಿದ ಕಲ್ಪನಾ ಚಾವ್ಲಾ, ನಮ್ಮ ಅಕ್ಷರದವ್ವ ಸಾವಿತ್ರಿಬಾಯಿ ಫುಲೆ, ಅಷ್ಟೇಕೆ ನಮ್ಮ ರಾಜ್ಯದ ಸುಧಾಮೂರ್ತಿ, ಇವರೆಲ್ಲ ಕನ್ನಡದ ಹೆಣ್ಮಕ್ಳೇ. ಅದಕ್ಕೆ ಹೇಳೋದು ಹೆಣ್ಮಕ್ಳನ್ನ ಓದಿಸ್ಬೇಕು ಅಂತ. ಗಂಡ್ ಮಕ್ಕಳು ಓದಿ ತಮ್ಮ ತಮ್ಮ ಕೆಲಸದಲ್ಲಿ ಬಿಜಿಯಾಗಿ ಹೋಗ್ತಾರೆ, ಆದ್ರೆ ಹೆಣ್ಮಕ್ಳು ಹಾಗಲ್ಲ, ತಮ್ಮ ಮನೆ ಮಕ್ಕಳಿಗೂ ಹೇಳ್ಕೊಡ್ತಾರೆ.
ಶಾಲಿ ಬಿಡ್ತೋ, ಶಾಲಿ ಬಿಡ್ತೋ, ಬರ್ರೋ ಶಾಲಿ
ಟೈಮ್ ಆಯ್ತು, ಮುಂದಿನ ನೆಕ್ಸ್ಟ್ ಕ್ಲಾಸ್ ಅಲ್ಲಿ ನೋಡೋಣ ಹೋಗಿ.
ಶಾಲಿ ಬಿಡ್ತೋ, ಬರ್ರೋ ಶಾಲಿ. ಏ ಶಾಲಿ ಬಿಡ್ತೋ.
ಈ ನಿನ್ನೆ ಕ್ರಿಕೆಟ್ ಮ್ಯಾಚ್ ಇತ್ತಲ್ವಾ?
ಏ ಯಾಕೆ ಮಂಜ ಹಿಂಗ್ ಕುಂತಿದ್ಯಾ?
ಏನಂತ ಹೇಳೋದು, ಆ ನಮ್ಮಪ್ಪ ಸಾವ್ಕಾರ ಹತ್ರ ಹೋಗಿದ್ನಂತೆ, 1 ಲಕ್ಷ ರೂಪಾಯಿ ಸಾಲ ಇಸ್ಕೊಂಡಾರಂತೆ. ಈಗ ನೋಡಿದ್ರೆ ಸಾವ್ಕಾರ ಅದ್ರಲ್ಲಿ 3 ಲಕ್ಷ ರೂಪಾಯಿ ಬದಲಿಸಿದಾರೆ. ಹೊಲ ಮನೆ ಎಲ್ಲ ಕೇಳ್ತಾರೆ, ಏನ್ ಮಾಡೋದಂತ ತಿಳಿತಿಲ್ಲ.
ಹೌದಾ ಮಂಜ, ಹಿಂಗಾಯ್ತಾ?
ಈಗ ಗೊತ್ತಾತಲ್ಲ ಮಂಜ, ಸರ್ ಹೇಳುವಾಗ ಅಡ್ಡ ಟಿಟಿ ಮಾಡ್ತಾ ಇದ್ದಿದ್ಯಾ?
ಈಗ ಸ್ಕೂಲಿಗೆ ಹೋಗೋಣ ಬಾ, ಸರ್ ಹತ್ರ ಎಲ್ಲಾ ವಿಷಯನೂ ಹೇಳೋಣ.
ನಮಸ್ತೆ
ಸರ್.
ನಮಸ್ತೆ, ಕೂತ್ಕೊಳ್ಳಿ. ಏನಾಯ್ತು ಅಂತಂಬ್ರಿಗೆ ಇಬ್ರಿಗೂ? ಹೇಳಕ್ಕೆ ನಾ ಅಲ್ಸಿತ ನಾನ. ಆಯ್ತು, ಎಲ್ಲರೂ ಏನ್ ಮಾಡ್ತಾ ಇದ್ದೀರಾ?
ಏನಿಲ್ಲ ಸರ್, ಇವಾಗ ತಾನೇ ಬಂದ್ವಿ.
ಆಯ್ತು, ಅಟೆಂಡೆನ್ಸ್ ಹೇಳ್ತೇನೆ. ಲಕ್ಷ್ಮಿ.
Yes sir.
ಮಂಜ. ಏ ಉಡಾಳ, ಯಾಕೆ ತಲೆ ಕೆಳಗ ಕುಂತಿದ್ಯಾ? ಏನಾಯ್ತು?
ಅಯ್ಯೋ ಸರ್, ಅವ್ರ ಅಪ್ಪ ಸಾವ್ಕಾರ ಹತ್ರ ಹೋಗಿದ್ರಂತೆ. ಅವ್ರ ಹತ್ರ 1 ಲಕ್ಷ ರೂಪಾಯಿ ಸಾಲ ತಗೊಂಡು ಹೆಬ್ಬಟ್ಟು ಹೊತ್ ಬಂದಿದ್ರಂತೆ. ಈಗ ಸಾವ್ಕಾರ ಅದನ್ನ ಬದ್ಲು ಮಾಡಿ 3 ಲಕ್ಷ ಮಾಡೋರಂತೆ. ಈಗ ಆ ಸಾವ್ಕಾರ ಅವ್ರ ಮನೆ ಹೊಲ ಎಲ್ಲ ಕೊಡ್ಬೇಕಂತ ಕುಂತಿದಾನಂತೆ ಸರ್.
ನೋಡ್ದ ಮಂಜ, ನಾ ಪಾಠ ಮಾಡುವಾಗ ಉಲ್ಟಾ ಉಲ್ಟಾ ಮಾತಾಡ್ತೀಯ, ಕಲ್ಸಿದ್ದನ್ನ ಕೇಳಿಸ್ಕೊಳ್ಳೋದಿಲ್ಲ. ಅಕ್ಷರ ಜ್ಞಾನ ಏನಂತ ಇವಾಗ ಗೊತ್ತಾಯ್ತಲ್ಲ. ಅಕ್ಷರ ಜ್ಞಾನ ಇಲ್ಲ ಅಂದ್ರೆ ಈ ರೀತಿ ನಾವು ಮೋಸಕ್ಕೆ ಒಳಗಾಗ್ತೀವಿ. ಅದಕ್ಕೆ ಹೇಳೋದು, ಓದ್ಲಿಕ್ಕೆ ಕಲೀಲಿಕ್ಕಾದ್ರೂ ವಿದ್ಯೆಯನ್ನು ಕಲಿಯಲೇಬೇಕು. ಈ ವಿಷಯದ ಕುರಿತು ನಾನು ಸಾವುಕಾರ ಹತ್ರ ಮಾತಾಡ್ತೇನೆ, ಬೇಜಾರಾಗ್ಬೇಡ.
ತಪ್ಪಾಯ್ತು ಸರ್.
ಮಯ ಇಷ್ಟೊಂದ್ಸರಿ ಬರ್ತಾ ಇದೀಯಾ, ಏನಾಯ್ತು?
ಸರ್, ನಿಮ್ ಕ್ಲಾಸಲ್ಲಿ ಜಗನ್ನನ್ಗೆ ಬ್ರೈನ್ ಟ್ಯೂಮರ್ ಅಂತೆ ಸರ್.
ಹೌದಾ? ಈ ಚಿಕ್ಕ ವಯಸ್ಸಲ್ಲಿ ಹೇಗಾಯ್ತಂತೆ?
ಸರ್, ಅವ್ನು ಜಾಸ್ತಿ ಫೋನ್ ಯೂಸ್ ಮಾಡ್ತೀಯಂತೆ ಸರ್, ಹಾಗಾಗಿ ಈಗ ಡಾಕ್ಟರ್ ಹೇಳಿದ್ರು ಸರ್.
ಸರಿ ಬಿಡು. ನೋಡಿದ್ರ ಮಕ್ಕಳ, ಮೊಬೈಲ್ ಯೂಸ್ ಮಾಡೋದ್ರಿಂದ ಏನೆಲ್ಲ ತೊಂದರೆಗಳಾಗತ್ತೆ ಅಂತ.
ನಮಸ್ತೆ ಸರ್.
ನಮಸ್ತೆ.
ಹೇಗಿದ್ದೀರಾ ಸರ್?
ಆರಾಮಿದ್ದೀವಿ, ನೀವು ಹೇಗಿದ್ದೀರಾ?
ನಾವು ಆರಾಮಿದ್ದೇವೆ ಸರ್.
ಯಾರ್ ಸರ್ ಇವರೆಲ್ಲ?
ನಮ್ಮ ಶಾಲೆಯಲ್ಲಿ 10 ವರ್ಷದಿಂದ ಕಲ್ತೋಗಿದ್ದರು, ಒಳ್ಳೆ ವಿದ್ಯಾರ್ಥಿ ಅವರು. ಅವರು ಚೆನ್ನಾಗಿ ಅಭ್ಯಾಸ ಮಾಡ್ತಾ ಇದ್ರು. ಈಗ ನೌಕರಿ ತಗೊಂಡಿದ್ದಾರೆ. ನೀವು ಓದಿ ಹೀಗೆ ನೌಕರಿ ತಗೋಬೇಕು. ಏನ್ ಮಾಡ್ತಾ ಇದ್ದಾರಾ ನೀವೆಲ್ಲರೂ?
ನಾ ಟೀಚರ್ ಆಗೇನ್ ಸರ್.
ಆರ್ಮಿಯಲ್ಲಿ ಜಾಯ್ನ್ ಆಗಿದ್ದೇನೆ ಸರ್.
ನಾನು ಡಾಕ್ಟರ್ ಆಗಿದ್ದೇನೆ ಸರ್. ಸರ್, ನಾನು BSc ಮಾಡಿದ್ದೇನೆ. ನನ್ನ ಮದುವೆ ಆಗಿದೆ. ನನಗೆ ಇಬ್ಬರು ಮಕ್ಕಳಿದ್ದಾರೆ ಸರ್. ನಾನು ಅವರಿಗೆ ಮನೆಯಲ್ಲಿ ಚೆನ್ನಾಗಿ ಶಿಕ್ಷಣ ನೀಡುತ್ತಿದ್ದೇನೆ. ನನ್ನ ಮನೆಯವರು ಬಿಸ್ನೆಸ್ ಮಾಡುತ್ತಿದ್ದಾರೆ ಸರ್.
Very good.
ಸರಿ ಸರ್, ನಾವು ಹೋಗ್ತೀವಿ.
ತಪ್ಪಾಯ್ತು ಸರ್.
ಯಾಕ್ರು ಮಕ್ಕಳ್ರ, ಏನಾಯ್ತು?
ನಾವು ನಿನ್ನೆ ಸ್ಕೂಲಿಗೆ ಚಕ್ಕರ್ ಹೊಡ್ತಿದ್ವಿ ಸರ್.
ಮನೆಯಲ್ಲಿ ಫೋನ್ ಯೂಸ್ ಮಾಡ್ತಿದ್ದೀವಿ ಸರ್.
ತಂದೆ ತಾಯಿ ಮಾತು ಕೇಳ್ತಿರ್ಲಿಲ್ಲ ಸರ್.
ಇನ್ಮೇಲಾದ್ರೂ ಬುದ್ಧಿ ಕಲಿತೀರಾ?
ಹೌದು ಸರ್.
ಇನ್ನು ಮುಂದೆ ಓದಿ ಒಳ್ಳೆ ಪ್ರಜೆಗಳಾಗ್ತೀವಿ ಸರ್.
Very good.
ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ, ಹೇಗಿದ್ದ ಹೇಗಾದ ಗೊತ್ತಾ ನಮ್ಮ ಚಿನ್ನಾರಿ ಮುತ್ತ. ನಾವು ಬಂದೇವ, ನಾವು ಬಂದೇವ, ನಾವು ಬಂದೇವ ಶಾಲೆಯನ್ನ ಕಲಿಯದಕ್ಕ. ಗೀಯ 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 ಗೀ ಗೀಯ ಗೀಯ.
ಇವಾಗ ನಿಮಗೆಲ್ಲ ಗೊತ್ತಾಯ್ತಲ್ಲ, ಶಿಕ್ಷಣ ಕಲಿಯಲಿಕ್ಕೆ ಕಲಿಸಲಿಕ್ಕೆ ವಿದ್ಯಾರ್ಥಿ, ಪೋಷಕರು, ಶಿಕ್ಷಕರು ಮೂವರು ಮುಖ್ಯ ಅಂತ. ನೀವೇನ್ ಹೇಳ್ತೀರಾ ಮಕ್ಕಳ?
ಹೌದು ಸರ್.
ಶಿಕ್ಷಣ ಪಡೆಯಬೇಕು ಯಾಕಾಗಿ?
ಮನುಷ್ಯನ ಅಸ್ತಿತ್ವಕ್ಕಾಗಿ.
ಎಲ್ಲರೂ ಕಲಿಯೋಣ, ಅಕ್ಷರವೇ ಸತ್ಯ,
ಎಲ್ಲರೂ ಬೆಳೆಯೋಣ. ಅಕ್ಷರವೇ ನಿತ್ಯ. ಜೈ ಹಿಂದ್, ಜಯ ಕನ್ನಡ ಮಾತೆ.
ಜೈ ಹಿಂದ್, ಜೈ ಕರ್ನಾಟಕ.